ಕೆನಡಾಗೆ ಹೊರಡ್ತಾ ಇದ್ದೀವಿ Niagara ನೋಡೋಕ್ಕೆ.
ಹಲೋ, ನನ್ನ kuruvalli Sandhya YouTube ಚಾನಲ್ಗೆ ನನ್ನ ವೀಕ್ಷಕರಿಗೆ ಸ್ವಾಗತ. ನಾನಿವತ್ತಿನ ದಿನ canada ಕ್ಕೆ ಹೊರಡ್ತಾ ಇದ್ದೀನಿ. ಯಾರ ಜೊತೆ ಗೊತ್ತಾ? ನನ್ನ ನೆವ್ಯೂ detroit ಅಲ್ಲಿದ್ದಾನೆ, ಕಿರಣ್ ಅಂತ. ಅವನು ಅವನ ಹೆಂಡತಿ ಪ್ರಕೃತಿ ಆ್ಯಂಡ್ ಅವನ ಮಗಳು ಆರಭಿ ಅಂತ. ನೋಡಿ ಇಲ್ಲಿ. ಹಾಯ್ ಪ್ರಕೃತಿ, ಕಿರಣ್, ಪುಟ್ಟಮ್ಮ ಹಾಯ್. ಓ ನೈಸ್. ಹೊರಟ್ವಿ ಈಗ canada ಕ್ಕೆ. Niagara ನೋಡ್ತೀವಿ ಫಸ್ಟ್. ಪುಟ್ಟಮ್ಮ ಕಾಣ್ತಾ ಇಲ್ವಲ್ಲೇ? ಆರ್ ಬಿ ಕಾರ್ ಸೀಟಲ್ಲಿ ಕೂತಿದ್ದಾಳೆ ಆರ್ ಬಿ.
ಹಾಯ್ ಮಾಡು, ಸೇ ಹಾಯ್. ಕುಕಿ ಮಾಡೋದು.
ಕುಕ್ಕಿ.
ಅಯ್ಯೋ.
ಫಾರ್ಮಿಂಗ್ಟನ್ ಹಿಲ್ಸಿಂದ ಹೊರಟ್ವಿ canada ದ ಕಡೆಗೆ.
Merge onto I six ninety-six toward
ನಾವು ಮುಂಚೆ ಹೊರಡೋರಿದ್ವಿ, ಮಳೆ ಬರ್ತಾ ಇತ್ತು, ಹಾಗಾಗಿ ತಡೆದ್ವಿ. ಆದರೂ ಇನ್ನೂ ಮಳೆ ಬರ್ತಾನೇ ಇದೆ. ಎಂಜಾಯ್ ಮಾಡ್ಕೊಂಡು ಹೋಗೋದು ಮಳೆನಲ್ಲಿ. detroit ಅಲ್ಲೂ ಕೂಡ ಎಷ್ಟು ಹಸಿರು ಹಸಿರು ಇದೆ ಈಗ. ಬಟ್ ವಿಂಟರಲ್ಲಿ ಬಂದರೆ ಎಲ್ಲ ಎಲೆಗಳೆಲ್ಲ ಬೇರೆ ಬೇರೆ ಕಲರ್ ಎಲೆಗಳನ್ನು ನೋಡ್ಬೋದು ಇಲ್ಲಿ. ಯು ಎಸ್ ಮತ್ತು canada ಬಾರ್ಡರ್ ನಡುವೆ ಹೋಗ್ತಾ ಇದ್ದೀವಿ ಈಗ. ಇನ್ನೂ ರೀಚ್ ಆಗಿಲ್ಲ canada. ಬಾರ್ಡರ್ ಕಡೆಗೆ ಹೋಗ್ತಾ ಇದ್ದೀವಿ ಈಗ. Bridge to Canada. O,
ಹಾಂ.
Port Huron ಅಂತ ಏರಿಯಾ. ಸಾರ್ನಿಯಾ ಬ್ರಿಡ್ಜ್ ಕ್ರಾಸ್ ಮಾಡ್ತಿದ್ದೀವಿ ಮೋಸ್ಟ್ಲಿ. ತಪ್ಪು ಹೇಳ್ತಿದ್ದೀನೇನೋ, ಬ್ರಿಡ್ಜ್ ಹೆಸರು ನಂಗೆ ಮರ್ತೋಗಿದೆ, ಮರ್ತೋಯ್ತು. ಬ್ರಿಡ್ಜ್ ಹತ್ರ ಬರ್ತಾ ಇದ್ದೀವಿ ಈಗ. ಬ್ರಿಡ್ಜ್ ಮೇಲೆ ಬಂದ್ವಿ ಈಗ. ಎಸ್, ಲಾಸ್ಟ್ ಟೈಮು ಇದೇ ಬ್ರಿಡ್ಜ್ ಕ್ರಾಸ್ ಮಾಡಿದ್ದು ನಾವು. ಅಷ್ಟೇ, ಇನ್ನು ಮುಂದೆ ವೀಡಿಯೋ ಮಾಡೋಕ್ಕಾಗಲ್ಲ, ಮತ್ತೆ ಆಮೇಲೆ ತೋರಿಸ್ತೀನಿ. ನೋಡಿ, ಬ್ರಿಡ್ಜ್ ಕ್ರಾಸ್ ಆಗಿ ಆ ಕಡೆ ಹೋದರೆ canada ಕ್ಕೆ ಎಂಟ್ರಿ ಆದಂಗೆ.
ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ, ಸಾರ್ನಿ ಬ್ರಿಡ್ಜ್ ಮೇಲೆ. ಸಾರಿ, ಇದು ಸಾರ್ನಿ ಅಲ್ಲ, ಸಾರ್ನಿಯಾ ಬ್ರಿಡ್ಜ್. ಇದು ನೈನ್ಟೀನ್ ನೈಂಟಿ ಫೈವಲ್ಲಿ ಕಟ್ಟಕ್ಕೆ ಶುರು ಮಾಡಿ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಮುಗಿಸಿದ್ರಂತೆ.
ತುಂಬ ಏನು ರಶ್ ಇಲ್ಲ.
ಈ ಬ್ರಿಡ್ಜ್ ಕ್ರಾಸ್ ಮಾಡಿದ್ರೆ ಮುಗೀತು, canada ಕ್ಕೆ ಹೊಟ್ಟೋಗ್ತೀವಿ. canada ಕಡೆಯಿಂದ ಈ ಕಡೆ ಸಾಕಷ್ಟು ಕಾರ್ಗಳು ನಿಂತಿದ್ದಾವೆ ಬರೋಕ್ಕಲ್ಲ.
ಅಲ್ಲಿ ಬೂತ್ನಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಎನ್ಕ್ವೈರೀಸ್ ಎಲ್ಲ ಜಾಸ್ತಿ.
ಹ್ಞೂ ಹ್ಞೂ ಯಾ ಓಕೆ
ಇದು ನೋಡಬೇಕು, ಲೇಕ್ ಐರಿನಾ ಎರಡು ಕನೆಕ್ಟ್ ಆಗುತ್ತೆ ಇಲ್ಲಿ.
ಹ್ಞೂ ಹ್ಞೂ ಓಕೆ, ಬಾರ್ಡರ್ ಬ್ರಿಡ್ಜ್ ಇದು ಸಾಕಷ್ಟು ದೊಡ್ಡದಿದೆ ಅಲ್ಲ ಬ್ರಿಡ್ಜ್.
ಇದು ಪೋರ್ಟ್ ಹ್ಯೂರಾನ್ ಅಂತ ಏರಿಯಾ.
ಲಾಸ್ಟ್ ಟೈಮ್ ನಾವು ಬರುವಾಗ ಅಂಬಾಸಡರ್ ಬ್ರಿಡ್ಜ್ ಮೇಲೆ ಬಂದಿದ್ವಿ.
ಅಲ್ಲಿ ಆ ಕಡೆ ನೋಡಿ ಹೆಂಗಿದೆ.
canada ಗೆ ಎಂಟ್ರಿ ಆದ್ವಿ ಈಗ. ಓಕೆ, ಮತ್ತೆ ನಾನೀಗ ಇಲ್ಲಿ ಬೂತ್ ಬಂತು, ವಿಡಿಯೋ ಸ್ಟಾಪ್ ಮಾಡಬೇಕಾಗತ್ತೆ, ವಿಡಿಯೋ ಮಾಡೋಂಗಿಲ್ಲ ಇಲ್ಲಿ. ನೋಡಿ, ಆ ಬೂತ್ ದಾಟಿದರೆ canada. ಬ್ರಿಡ್ಜಿಂದ ಹೊರಗೆ ಬಂದ್ವಿ, ಮುಂದೆ ಬಂದ್ವಿ. ಈಗ canada ದಲ್ಲಿ ಹೋಗ್ತಾ ಇದ್ದೀವಿ. ನನ್ನ nephew Kirana is good at drive. Kirana, ನೀನು canada ಮತ್ತು ಇಲ್ಲಿ ಅಮೇರಿಕಲ್ಲಿ ಗಾಡಿ ಓಡಿಸ್.
U S Canada.
Okay, ಇಂಡಿಯಾದಲ್ಲಿ ಕೀಪ್ ಲೆಫ್ಟ್ ಗಾಡಿ ಓಡಿಸ್ಬಿಟ್ಟು ಕಿರಣ ಇಲ್ಲಿಗೆ ಸಖತ್ ಅಡ್ಜಸ್ಟ್ ಆಗಿದೆ ಕಣ. ಯು ಎಸ್ ಅಲ್ಲಿ ಮತ್ತು canada ದಲ್ಲಿ ಕೀಪ್ ರೈಟ್ ಅಲ್ವಾ, ಸೂಪರ್, ತುಂಬ ಚೆನ್ನಾಗಿ ಗಾಡಿ ಡ್ರೈವ್ ಮಾಡ್ತೀನಿ ನೀನು.
Thank you ಅತ್ತೆ.
<laughs> ಕೆನಡಾದಲ್ಲಿ ಟ್ರಾಫಿಕ್ ನೋಡಿ ಹೇಗಿದೆ ಅಂತ. ಎಷ್ಟು ದೊಡ್ಡ ಲೈನ್ ಅಪ್ಪ ಇದು.
ಪ್ರಾಬ್ಲಮ್ ಆಗಿರ್ಬೇಕು.
ಹ್ಮ್ ನಾ ಇನ್ನೂ ಮುಂಚೆಯಿಂದ ತೆಗಿಬೇಕಿತ್ತಲ್ಲ. ಓ, ಇನ್ನೂ ಇತ್ತು ಮುಂಚೆ. ಓಹೋ, ಹನುಮಂತನ ಬಾಲ ಥರ ಬೆಳಿತಾನೆ ಇದೆ ಲೈನು. ಓ, ಪುಟ್ಟಮ್ಮನ ಬಾಯಲ್ಲ ಅಯ್ಯೋ ರಾಮನೇ ಬರ್ತಾ ಇದೆ. ಯಾಕೆ ಪುಟ್ಟಿ ಎಕ್ಸಿಟ್ ತಗೊಳ್ಳೇಬೇಕಾಗಿದೆ ಈಗ? ಕಿರಣ, ನಿನ್ನ ಮಗಳು ಸುಮ್ಮನೆ ಕೂರ್ತಿಲ್ಲ ಈಗ, ಸಾಕಾಯ್ತು ಅನ್ಸತ್ತೆ ಅವಳಿಗೆ. ನಾವೀಗ ಹೊರಟು ಎಷ್ಟು ತ್ರೀ ಅವರ್ಸ್ ಆಯ್ತಲ್ವಾ?
Four hours.
Four hours ಆಯ್ತು ಮತ್ತೆ. ಸುಸ್ತಾಯ್ತಾ? ಎಕ್ಸಿಟ್ ತಗೊಳ್ಳೇಬೇಕಲ್ಲ ಪುಟ್ಟಿ, ಹೌದಾ? ಎಕ್ಸಿಟ್ ತಗೊಂಡ್ವಿ ಈಗ. ಲಂಚ್ ಬ್ರೇಕ್ ಈಗ. ಸ್ಪಾಟ್ ಇಂಡಿಯನ್ ಸ್ಟ್ರೀಟ್ ಈಟ್ಸ್ ಹ್ಯಾಮಿಲ್ಟನ್ನಲ್ಲಿ ಊಟ ಮಾಡಿ ಫುಲ್ ಎನರ್ಜೆಟಿಕ್ ಆಗಿಬಿಟ್ಟಿದ್ದಾಳೆ. ಹ್ಯಾಮಿಲ್ಟನ್ನಲ್ಲಿ ಚಾಟ್ ಸ್ಪಾಟ್ ಅಂತ ಒಂದು ಇಂಡಿಯನ್ ಸ್ಟ್ರೀಟ್ ಈಟ್ಸ್ನಲ್ಲಿ ಈಗ ಲಂಚ್ ಮಾಡಿ ನಮ್ಮ ಪ್ರಯಾಣ ಮುಂದುವರಿತಿದೆ ಕೆನಡಾದಲ್ಲಿ ನಯಾಗರದ ಕಡೆಗೆ. ಈಗ ಎಲ್ಲಿ ಊಟ ಮಾಡಿದೆ ಅಮ್ಮ ನೀನು?
ಏನು ಮಾಡಿ?
ಯಾವ ಊರಲ್ಲಿ ಊಟ ಮಾಡ್ದಿ? Niagara falls five kilometres ಅಂತಿದ್ದಾರೆ. ಮಳೆ ಶುರುವಾಗಿದೆ. ನಯಾಗರಕ್ಕೆ ಬಂದ್ವಿ. ಮಳೆ ಮಾತ್ರ ನಿಂತಿಲ್ಲ, ಉದ್ದಕ್ಕೂ ಮಳೆನೇ ಬರ್ತಾ ಇತ್ತು. ಅಂತೂ ನಾವು ನಮ್ಮ hotel ಹತ್ರ ಬಂದ್ವಿ.
Turn right onto Falls View Boulevard.
ಓಕೆ, ಇಳ್ಕೊಂತೀರಾ?
ಅಂತೂ ನಮ್ಮ ಹೋಟೆಲ್ ರೂಮಿಗೆ ಬಂದು ತಲುಪಿದ್ವಿ. ನನ್ನ ನೆವ್ಯೂ ಕಿರಣ ತುಂಬ ಒಳ್ಳೆ ರೂಮನ್ನೇ ಬುಕ್ ಮಾಡಿದ್ದಾನೆ.
ಪುಟ್ಟಮ್ಮ, ನಮ್ಮ ಪುಟ್ಟ ಮರಿ Niagara ಫಾಲನ್ನು ಇಲ್ಲಿ ಮೇಲಿಂದ ನೋಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದ್ದಾಳೆ. ಈಗ ನೋಡಿ, ನಿಮಗೆಲ್ಲ ಒಂದು ಸರ್ಪ್ರೈಸ್. Niagara falls ಕಾಣ್ತಿದ್ಯಾ?
Make
Kiran, way you have done very good job, man. ಸಾಕತ್ view ಇಲ್ಲಿಂದ, ತುಂಬ ಚೆನ್ನಾಗಿದೆ ಕಣೋ ಇದು.
ನಾನು
ನೀನು ರೂಮ್ ಬುಕ್ ಮಾಡಿರೋದು ಒಳ್ಳೆ view.
Thank you, thank you.
Very nice.
ಹೇಳಿ.
ವೀಕ್ಷಕರೇ, ಇವತ್ತಿಗಿಲ್ಲಿ ನಂದು ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ತುಂಬ ಸುಸ್ತಾಗಿದೆ. ನಾಳೆ ಮತ್ತೆ Niagara falls ತೋರಿಸ್ತೀನಿ. ಅಕಸ್ಮಾತ್ ಮಳೆ ಬಂದಿಲ್ಲ ಅಂದರೆ ಸಂಜೆ ಲೈಟ್ ಶೋ ಮತ್ತು ಫೈರ್ ವರ್ಕ್ಸ್ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ?
I C C I C nine
ಸಿಕ್ಕಾಪಟ್ಟೆ ಫಾಗ್ ಇರೋದ್ರಿಂದ ಕರೆಕ್ಟಾಗಿ ಕಾಣ್ತಾ ಇಲ್ಲ ಅನಿಸುತ್ತೆ.
nine four nine.
ವೀಕ್ಷಕರೇ, ಇಲ್ಲಿಗೆ ಇವತ್ತು ನಾನು ನನ್ನ ವಿಡಿಯೋ ಮಾಡೋದನ್ನು ನಿಲ್ಲಿಸ್ತೀನಿ. ಆಲ್ರೆಡಿ ತುಂಬ ಉದ್ದಾಗಿದೆ ವಿಡಿಯೋ. ಈ ವ್ಯೂ ನೀವು ನೋಡ್ತಿರೋದು ಹದಿಮೂರನೇ ಫ್ಲೋರಿಂದ. ಪ್ರಕೃತಿ ಲಾಸ್ಟ್ ವಿಡಿಯೋ ಮಾಡ್ತಾ ಇದ್ದಾಳೆ ಈಗ, ಇವತ್ತಿನ ಲಾಸ್ಟ್ ವಿಡಿಯೋ. ತಾಳುಪುಟಿ. ಎಲ್ಲರಿಗೂ, ನಮ್ಮ ವೀಕ್ಷಕರಿಗೆಲ್ಲ ಬಾಯ್ ಬಾಯ್ ಹೇಳೋಣ. Bye, say bye, bye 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 bye. ಜೋರಾಗಿ ಹೇಳು, ಇನ್ನೂ ಜೋರಾಗಿ.
Bye.
<laughs> ಬಾಯ್.